ಮುದ್ದು ಮಕ್ಕಳೇ, ಗಿಳಿವಿಂಡು ಕಾರ್ಯಕ್ರಮ ಕೇಳೋದಕ್ಕೆ ತಮಗೆಲ್ಲ ಸ್ವಾಗತ. ಇವತ್ತು ನೀವು ಕೇಳ್ತೀರಿ ಬಾಲಪ್ರತಿಭೆ ಅವನೀಶ್ ಅವರೊಂದಿಗೆ ಮಾತು. ಅವನೀಶ್ನನ್ನ ಮಾತನಾಡಿಸಿದವರು ಶರಣಬಸವ ಚೋಳಿನ್.
ಕಾರ್ಯಕ್ರಮ ಕೇಳ್ತಾ ಕುಳಿತಿರುವಂತಹ ಪುಟಾಣಿಗಳಿಗೆ ಶುಭಾಶಯಗಳು. ಪುಟಾಣಿಗಳೇ, ಹೆಂಗಿದ್ದೀರಿ ನೀವೆಲ್ಲ? ಸಾಕಷ್ಟು ಉತ್ಸಾಹದಿಂದ ಇರ್ಬೇಕಲ್ಲ. ರೇಡಿಯೋ ಕೇಳ್ತಾ ಇದ್ದೀರಿ ಅಂತಂದ್ರ ನಿಮಗೆ ಒಂದು ಅಭಿಮಾನ ಅದ, ಏನಾದ್ರು ತಿಳ್ಕೋಬೇಕು ಅಂತ ಅಭಿಮಾನ ಅದ. ಆಮೇಲೆ ಹೊಸದೇನಾದ್ರು ತಿಳ್ಕೋಬೇಕು, ಯಾಕಂದ್ರೆ ನಿಮ್ಗೆ ಹೊಸ ಅಂಗಿ ಅಂದ್ರೆ ಬಹಳ ಇಷ್ಟ ಅಲ್ಲ. ಹೊಸ ಅಂಗಿ ಅಂದ್ರೆ ಬಹಳ ಖುಷಿ ಪಡ್ತೀರಿ. ಆಮೇಲೆ ಎಲ್ಲರೂ ಹೊಸ ಊರಿಗೆ ಹೋಗ್ಬೇಕು ಅಂದ್ರೆ ಬಹಳ ಖುಷಿಯಿಂದ ಕುಣಿದಾಡ್ತೀರಿ ನೀವು. ಹಂಗ ಒಂದು ಭಾವನೆಗಳಿದಲ್ಲ, ಯಾವಾಗ್ಲೂ ಕೂಡ ನಾವೇನ್ ಮಾಡ್ಬೇಕಂತಂದ್ರೆ, ನೀವು ಆ ಹೊಸ ಪುಸ್ತಕ ಬಂದ ಕೂಡ ಎಷ್ಟು ಖುಷಿಯಿಂದ ಖುಷಿಯಿಂದ ಇದು ಮಾಡ್ತಿರಲ್ಲ. ಮತ್ತೆ ಹೊಸ ಕೋಟು ನಮ್ಮ ಅವನೀಶ್ ಬಂದಾನ, ಈಗ ಹೊಸ ಕೋಟ್ ಹಾಕೊಂಡ್ ಬಂದ್ಬಿಟ್ಟಾನ. ಅಂದ್ರೆ ಹಂಗ ನಾವು ಹೊಸತ ಅನ್ನೋದನ್ನ ವಿಚಾರಗಳನ್ನ ಅಂದ್ರೆ ಏನಾದ್ರೂ ಓದ್ಬೇಕು, ನಾನು ಓದಿ ತಿಳ್ಕೋಬೇಕು ಅಂತ ಹೇಳಿ ನೀವು ಪ್ರಯತ್ನ ಮಾಡ್ಬೇಕು. ಅಂದ್ರೆ ಮಾತ್ರ ನಮ್ಗೆಲ್ಲಾ ವಿಷಯ ತಿಳಿತೈತಿ. ಮತ್ತೆ ಯಾವಾಗ್ಲೂ ಕೂಡ ನಾವ್ ಏನಾರ ಮಾಡ್ಬೇಕಂದಾಗ ನಾವೇನು ಓದಿರ್ತೇವಲ್ಲ ಅದು ನಮ್ಗೆ ಸಹಾಯಕತಿ, ಮುಂದೆ ಬಹಳ ಶಣ ಆಗ್ಲಿಕ್ಕೆ ಅನುಕೂಲ ಆಗ್ತದೆ. ಇವತ್ತ ನಮ್ ಜೊತೆಗೆ ಬಹಳ ಪ್ರತಿಭಾವಂತ ವಿದ್ಯಾರ್ಥಿ ಅವನೀಶ್ ನೀಲಗುಂದ್ ಬಂದಾನ. ಅವ 7 ವರ್ಷ ಇದ್ದಾನ. ಸಾಕಷ್ಟು ನೂರಾರು ಕಾರ್ಯಕ್ರಮಗಳನ್ನು ಕೊಟ್ಟಾನ. ಎಲ್ಲಾ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡೋದೇನು, ಹಾಡು ಹಾಡೋದೇನು, ಆಮೇಲೆ ಏಕಪಾತ್ರ ಅಭಿನಯಗಳನ್ನ ಮಾಡ್ಲಿಕ್ಕೆ ಬಹಳ ಹೆಸರುವಾಸಿ ಇದ್ದಾನವ. ಹಂಗ ಹಾಡು ಹಾಡ್ತಾನ. ವಯಸ್ಸಿಗೆ ಮೀರಿದ ಒಂದು ಬುದ್ಧಿವಂತಿಕೆ ಐತೆ ಅವನ ಕಡೆ, ಬಹಳ ಶಾಣೆ ಇದ್ದಾನ. ಅವ ಹಾಡ್ತಾನ ಅಂದ್ರ ಎಲ್ಲರೂ ಕುಣಿದು ಕುಣಿದು ಕುಪ್ಪಳಿಸ್ತಾರ ಹುಡುಗರು, ಆಮೇಲೆ ಚಪ್ಪಾಳಿ ಹೊಡಿತಾರ. ಮತ್ತೆ ಏಕಪಾತ್ರ ಅಭಿನಯ ಅಂದ್ರೆ ಅಗದಿ ಆ ವೇಷದೊಳಗ ತಾನೇ ಹೋಗಿ ಸಿದ್ದು ಲಕ್ಷ್ಮಣ ಆಗ್ತಾನ, ಅಷ್ಟು ಚಂದ ಇದ್ ಮಾಡ್ತಾನ. ಅದಕ್ಕೆ ನಿಮ್ಗೆಲ್ಲ ಒಂದ್ ಪರಿಚಯ ಮಾಡ್ಬೇಕಂತ ಐತಿ. ಬಬ್ರುವಾನ್ ಅಂತ ಹೇಳಿ ಆತು, ಬಸವಣ್ಣ ಆಯ್ತು, ಹಿರಣ್ಯಕಶಿಪು, ಕವಿರತ್ನ ಕಾಳಿದಾಸ, ಮಯೂರ, ಒಂದ ಎರಡು ಹಿಂಗ ಸಾಕಷ್ಟು ಮಹನೀಯರ ಪಾತ್ರನ ಮಾಡ್ತಾನವ. ಮತ್ತೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಇರ್ಬೋದು, ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಚುಟುಕು ಸಾಹಿತ್ಯ ಪರಿಷತ್ ಇರ್ಬೋದು, ದಸರಾ ಜಂಬೂ ಸವಾರಿ ಒಳಗಿರ್ಬೋದು, ಎಲ್ಲಾ ಕಡೆ ಏನು ಸಾಕಷ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ ತನ್ನ ಕಾರ್ಯಕ್ರಮ ನೀಡ್ಯಾನ. ಪುಟಾಣಿಗಳೇ, ಅವನೀಶ್ ನೋಡು, ನಾವೆಲ್ಲ ರೇಡಿಯೋ ಮುಂದೆ ಕೂತಾರಲ್ಲ ಪುಟಾಣಿಗಳು, ನಿನ್ ಬಗ್ಗೆ ಬಹಳ ಕುತೂಹಲ ಆಗೈತೆ ಅವ್ರಿಗೆ. ಏನು ಯಾರು ಅವನೀಶ ಏನು ಅಂತ ಹೇಳಿ ನಿನ್ ಪರಿಚಯ ಮಾಡ್ಕೋತೇನು ಅವನೀಶ? ಒಂದು ಏಕಪಾತ್ರವೇ ಐತಲ್ಲ ಬಬ್ರುವಾನಂದ, ಅದರಿಂದ ಶುರು ಮಾಡ್ಬಿಡು. ಬಬ್ರುವಾನ್ ಡೈಲಾಗ್ ಹೇಳಿ ನೋಡೋಣ.
ಏನು ಪಾರ್ಥ? ಕೆಂಗನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆಸಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿರತನು ನಿಂದಿಸಿದ ಮಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಎತ್ತಿ ನಿನ್ನ ಗಾಂಡೀವ ಹೂಡು. ಪರಶಿವನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ. ಅಥವಾ ಶಿವನನ್ನು ಗೆದ್ದೆ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣೋಲಿ.
ಆಹಾ,
ಮದಾಂಧ ಅವ ಇವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ ಸುರಲೋಕಕ್ಕೆ ಸೋಪಾನ ಕಟ್ಟಿ ಮಚ್ಚಂತವನ ಬೇಯಿಸಿ ರಣಾಂಗದಿಂದ ಆಹಾರ ಮಾಡಿದ ಈ ಅರ್ಜುನ ಭುಜಬಲ ಪರಾಕ್ರಮ ನಿನಗೇನು ತಿಳಿದಿಯೋ? ಯಾರು ತಿಳಿಯುವ ನಿನ್ನ ಭುಜಬಲದ ಪರಾಕ್ರಮ?
ಆಹಾ
ಸಮರುದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ ಎಲ್ಲಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ.
ಆಹಾ. ಅವನೀಶ್, ಏನ್ಪಾ ಇತ್ತೀಚೆಗೆ ಕೊಪ್ಪಳ ಜಾತ್ರೆಗೆ ಹೋಗಿದ್ದಂತಲ್ಲ? ಕೊಪ್ಪಳ ಜಾತ್ರೆ ಒಳಗ ದೊಡ್ಡ ಕಾರ್ಯಕ್ರಮ ಆಕತ್ತಿಲ್ಲಿ, ಲಕ್ಷಾಂತರ ಜನ ಬಂದು ಕಾರ್ಯಕ್ರಮಕ್ಕೆ ಕೂತಿರ್ತಾರ. ಅಲ್ಲಿ ಕೊಪ್ಪಳ ಜಾತ್ರೆ ಒಳಗ ಸಹಿತ ನಿನ್ನ ಪಾತ್ರ ಮಾಡಿ ಅಂತೀನಿ. ಜನವರಿ 14ರೊಳಗ ಸಂಕ್ರಾಂತಿ ದಿವಸ ಹೋಗಿದ್ದೇನೆ ಅಲ್ಲಿ. ಅಂದ್ರೆ ಬಹಳ ಕೊಪ್ಪಳ ಸ್ವಾಮಿಗಳು ಅದಾರಲ್ಲ, ಅಜ್ಜಾರು ಬಹಳ ಪ್ರೀತಿಯಿಂದ ಕಾರ್ಯಕ್ರಮ ಮಾಡ್ತಾರ. ಇಡೀ ದಕ್ಷಿಣ ಭಾರತಕ್ಕನ ಹೆಸರಾಗ್ಯಾರ ಅವ್ರು. ಅಲ್ಲಿ ಕೂಡ ಕಾರ್ಯಕ್ರಮ ಕೊಟ್ಟಿ. ಈಗ ಸುಮಾರು 50ರಿಂದ 100 ವೇದಿಕೆ ಮೇಲೆ ಎಲ್ಲ ಕಾರ್ಯಕ್ರಮ ಕೊಟ್ಟಿಪ್ಪ. ಏನ್ ನಿನಗ ಸ್ಟೇಜ್ ಮೇಲೆ ಹೋಗ್ತೀಯಲ್ಲ, ನಿನಗೆ ಹೆಂಗ ವಿಶ್ವಾಸ ಬರ್ತೈತಿ, ಹೆಂಗ ಖುಷಿ ಆಕತ್ ನಿನಗಲ್ಲಿ? ಏನೇನ್ ಮಾಡ್ತೀಪ? ಕರೆದ್ಕೊಳ್ಳೇನ ಹೋಗಿ ಖುಷಿ ಆಕತ್ತ ನಿಂಗ?
Yes sir.
ಹೆಂಗ? ಏನು ಹೆದರಿಕೆ ಪದರಿಕೆ ಬರೋದಿಲ್ಲನ?
ಇಲ್ಲ.
ಮತ್ ನಿನಗೆ ಯಾವ ಪಾತ್ರಗಳು ಮತ್ ಬರ್ತಾವ?
ಹಿರಣ್ಯಕಶ್ಯಪ್.
ಬರ್ತಾವ. ಮತ್ತೆ
ತರವಲ್ಲ ತೆಗಿ.
ಹಾಡು. ಮತ್ತೇನು ಮಯೂರ ಮಾಡ್ತೇನು?
Yes sir.
ಮತ್ತೇನಪ್ಪ ಶಿಶುನಾಳ ಶರೀಫ್ರ ಹಾಡು ಹಾಡ್ತಿ?
Yes sir.
ಹಾ, ಬಾ ಬರೇ ಅತ್ಲ. ಈಗ ಇದೆಲ್ಲ ಎಲ್ಲಿ ಕಲ್ತಿ ನೀನು? ಈ ಹಾಡು ಮಾತಾಡೋದು ಹೆಂಗ್ ಕಲ್ತಿ? ಬಾಯ್ಪಾಟ್ ಮಾಡ್ತೇನು?
Yes sir.
ಹೆಂಗ್ ಬಾಯ್ಪಾಟ್ ಮಾಡ್ತೀಯಪ್ಪ? ಯಾರು ಕಲಿಸ್ತಾರ?
ಅಪ್ಪಪ್ಪಾಜಿ.
ಪಪ್ಪ ಕಲಿಸ್ತಾರ? ಪಪ್ಪ ಹೆಸರೇನು?
Siddalingappa.
ಯಾವಾಗಿಂದ ನೀನು ಈಗ ಶುರು ಮಾಡಿದ ಪ್ರಾಕ್ಟೀಸ್ ಮಾಡಕ? 3-4 ವರ್ಷ ಆತನ?
Yes.
2 ವರ್ಷ ಇದ್ದಾಗಿಂದ ಶುರು ಮಾಡಿ?
Yes sir.
ಬಾ ಬಾ ಬಾ. ಮೊದಲ ಮೊದಲ ತಿಳಿತಿದನ ಕನ್ನಡ ಎಲ್ಲ ಹೆಂಗ್ ತಿಳಿತೋ ಹೇಳ್ಕೊಡ್ತಾರ ನಿಂಗ?
Sir.
ಓದಕ್ ಬರ್ತ ಕನ್ನಡ? ಹೆಂಗ್ ಓದ್ತೀವನ್ನ ಮೊದ್ಲೇ ಕಲ್ಕೊಂಡಿದೀನಿ ಎಲ್ಲ ಕನ್ನಡ.
Yes.
ಹ್ಮ್ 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 ಈಗ ಒಂದ ಹೇಳಪ್ಪ, ತರವಲ್ಲ ತೆಗಿ ಐತಲ್ಲ ಹಾಡು ಹೇಳೋಣ.
ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರ ತಂಬೂರಿ. ಸರಸ ಸಂಗೀತದ ಕುರುಹಳರಿಯದೆ, ಸರಸ ಸಂಗೀತದ ಕುರುಹಳರಿಯದೆ, ಬರದೆ ಬಾರಿಸದಿರ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರ ತಂಬೂರಿ.
ಹ್ಮ್
ಮದ್ದಾಲಿ ದನಿಯಳು ತಂಬೂರಿ, ಅದ ತಿದ್ದಿ ನುಡಿಸಬೇಕು ತಂಬೂರಿ.
ಹ್ಮ್
ಮದ್ದಾಲಿ ದನಿಯಳು ತಂಬೂರಿ, ಅದ ತಿದ್ದಿ ನುಡಿಸಬೇಕು ತಂಬೂರಿ.
ಹ್ಮ್ ಅವನೀಶ, ಎಷ್ಟು ಚಂದ ಹಾಡ್ತೀಯೋ ನೀನು, ಬಹಳ ನನಗೆ ಖುಷಿ ಆಕತ್ಪ. ನೀ ಇಷ್ಟು ವಯಸ್ಸಿನಾಗ ನಿಂಗ 7 ವರ್ಷದೊಳಗೆ ಇಷ್ಟು ಚಂದ ಹಾಡ್ತಿದಿ. ನೀವು ಅಪಾರದರ ಸ್ವಲ್ಪ ಮಾತಾಡ್ಸನು. ಸಿದ್ಲಿಂಗಪ್ಪ ಅವ್ರೆ, ನೋಡ್ರಿ ನಿಮ್ಮ ಮಗನ ಒಂದು ಸಾಧನೆ, ಅವನ ಕಂಠ, ಆಮೇಲೆ ಏಕಪಾತ್ರ ಮನೆ, ಅವನ ವಿಚಾರಗಳು ಏನು ಎಷ್ಟು ಭಾವವೇಶದಿಂದ ಅವ ಹೇಳ್ತಾನ, ಬಹಳ ಖುಷಿ ಆಕತಿ.
ಹೇಳಿ.
ಈ ವಯಸ್ಸಿನೊಳಗ ಹೆಂಗ್ ತಯಾರಾದವ?
ಫಸ್ಟಿಗೆ ನಾನು ಅವನಿಗೆ ಯೋಧನ ಪಾತ್ರ ಮಾಡಿಸಿದ್ದೆ ಸ್ಕೂಲ್ನಲ್ಲಿ UKG ಇರುವಾಗ ಯೋಧನ ಪಾತ್ರ ಮಾಡಿದ. ಆ ನಂತರ ಎರಡೇ ಡೈಲಾಗ್ ಹೇಳಿಸಿದ್ದೆ, ಖುಷಿ ಆಯ್ತು. ಆಮೇಲೆ ಬಸವೇಶ್ವರರ ಪಾತ್ರ ಮಾಡಿಸಿದ್ದೆ, ಅದನ್ನು ಒಂದೆರಡು ವಚನಗಳನ್ನ ಹೇಳಿಸಿದ್ದೆ, ಅದನ್ನ ಅಗದಿ ನೀಟಾಗಿ ಪ್ರೆಸೆಂಟ್ ಮಾಡಿದ ಅವನು. ಆಮೇಲೆ ನಾನು ಕಾನ್ಫರೆನ್ಸ್ ಬಂತು, ಆಮೇಲೆ ಒಂದೊಂದು ಬೊಬ್ರವಾನ ಹೇಳಿದೆ, ಅದನ್ನು ಪೂರ್ತಿ ಕಲ್ಕೊಂಡು
ಈ ಕನ್ನಡ ಭಾಷೆ ಹೆಂಗ್ ಕಲಿತಾನ? ಯಾಕಂದ್ರೆ ಸಣ್ಣ ವಯಸ್ಸ ಒಂದಿನ್ನು.
ನಾನು ಅದನ್ನ ಮೊದ್ಲ ಫಸ್ಟಿಗೆ ಹೇಳ್ಕೊಡ್ತೇನ್ರಿ.
ಕನ್ನಡ ಮೀಡಿಯಂ ಹಾಕಿರೇನ ಅವನ್ನ?
ಇಲ್ರಿ, ಇಂಗ್ಲಿಷ್ ಮೀಡಿಯಂ ಹಾಕಿದ್ದೇವಿ, ಆದ್ರ ಕನ್ನಡ ನಾವೇನ್ ಬಿಟ್ಕೊಟ್ಟಿಲ್ಲ.
ಹೆಂಗ
ಕನ್ನಡ ಅವನಿಗೆ ಅರ್ಥ ಆಗ್ತೈತ್ರಿ, ಓದ್ತಾನ.
ಇಷ್ಟು ಚಂದ ಕನ್ನಡ ಓದ್ತಾನ ನೋಡು.
ಹಾ, ಓದ್ತಾನ್ರಿ, ಕನ್ನಡ ಓದ್ತಾನ.
ಬಬ್ರುವಾನ್ ಡೈಲಾಗ್ ಎಷ್ಟು ಚಂದ ಹೇಳಿದ
ಹಾ, ಕನ್ನಡ ಬೊಬ್ರುವನ್ ಡೈಲಾಗ ಪಕ್ಕ ಹೇಳ್ತಾನ್ರಿ.
ಮಾತುಗಳನ್ನ.
ಅದಕ್ಕಿಂತಲೂ ಇನ್ನು ಕವಿರತ್ನ ಕಾಳಿದಾಸಂದು ಅದಿನ್ನೂ ಕಠಿಣವಾದದ್ದು ದೇವಿ ಸ್ತುತಿ ಇದ್ರಿ, ಅದನ್ನು ಕೂಡ ಹೇಳ್ತಾನೆ.
ಹ್ಮ್ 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 ಅದನ್ನು ಹೇಳ್ತಾನ ಅವನಿಸ್.
ಬೇಕಾದ್ರೆ
ಹೇಳ್ತೇನಪ್ಪ ಕವಿರತ್ನ ಕಾಳಿದಾಸಂದ.
ಮಾಣಿಕ್ಯ ವೀಣಾ ಮುಫಲಾಲಯಂತೀಂ ಮದಾರಸಾಂ ಮಂಜುಳವಾಗ್ವಿಲಾಸಾಂ ಆ ಮಾಣಿಕ್ಯ ವೀಣಾ ಮುಫಲಾಲಯಂತೀಂ ಮದಾಲಸಾಂ ಮಂಜುಳವಾಗ್ವಿಲಾಸಾಂ ಮಹೇಂದ್ರ ನೀಲದ್ಯುತಿ ಕೋಮಲಾಂಗೀಂ ಮಹೇಂದ್ರ ನೀಲದ್ಯುತಿ ಕೋಮಲಾಂಗೀಂ ಮಾತಂಗ ಕನ್ಯಾಂ ಮನಸಾ ಸ್ಮರಾಮಿ ಮನಸಾ ಸ್ಮರಾಮಿ. ಚತುರ್ಭುಜಿ ಚಂದ್ರಕಲಾವತಂಸಿ ಕುಚನ್ನತೆ ಕುಂಕುಮರಾಗಶೋಣೆ ಆ.
ಸಿದ್ಧಲಿಂಗಪ್ಪ ಅವರೇ, ಕನ್ನಡ ಆಶ್ಚರ್ಯ ಆಕತ್ ನೋಡ್ರಿ. ಯಾಕಂದ್ರೆ ನಮಗ ಆ ಒಂದು ಹಾಡು ಹೇಳ್ಬೇಕು ಅಂದ್ರೆ ಆಗುದಿಲ್ಲ, ಓದಾಕ ಬರೋದಿಲ್ಲ ನಮಗ. ಅಂದ್ರೆ ಇವತ್ತು ಆ ಕನ್ನಡ ಸಂಸ್ಕೃತ ಶಬ್ದಗಳೇನಿದಲ್ಲ ಇಷ್ಟು ಚಂದ, ಕವಿರತ್ನ ಕಾಳಿದಾಸರ ಒಂದು ಹಾಡನ್ನು ಕೂಡ ಇಷ್ಟು ಚಂದ ಹೇಳ್ತಾನಂದ್ರೆ ನಮ್ಗೆ ಬಹಳ ಆಶ್ಚರ್ಯ ಆಕತಿ. ಇದು ಹೆಂಗ್ ಸಾಧ್ಯ ಇತ್ತು ಸಿದ್ಧಲಿಂಗಪ್ಪ ಅವ್ರ?
ಅದು ಒಂದು ಗಾಡ್ ಗಿಫ್ಟ್ ಅಂತಾನೆ ಹೇಳ್ಬೋದು ಸರ್. ಅವನು ಅದನ್ನ ಹೇಳಿಕೊಟ್ಟದ್ದನ್ನ ಒಂದು 4 ದಿನದೊಳಗ ಪ್ರಿಪೇರ್ ಆಗಿಬಿಡ್ತಾನ ಇಂಥವನ್ನೆಲ್ಲ. ಈಗ ನಾವು ಸ್ಕೂಲ್ನಲ್ಲಿ ಯಾವುದೇ ಈಗ ಆಗಸ್ಟ್ 15 ಬರ್ಲಿ, ಆಮೇಲೆ ರಿಪಬ್ಲಿಕ್ ಡೇ ಬರ್ಲಿ, ಅದು ಇಂಗ್ಲಿಷ್ ಸ್ಪೀಚ್ ಆದ್ರೂ ಕೂಡ ಅಷ್ಟೇ ಸ್ಪಷ್ಟವಾಗಿ ವಿಚಾರ ಇರ್ತೈತಿ. ಯಾವ್ದು ಅಕ್ಷರಗಳನ್ನು ನುಂಗೋದಿಲ್ರಿ, ಅಷ್ಟು ಗ್ರಾಸಿಂಗ್ ಪವರ್ ಚಲೋ ಐತ್ರಿ ಒಂದು.
ಅಡ್ಡಿಲ್ಲ. ಅಂದ್ರೆ ಅದಕ್ಕೆ ಅಂದ್ರೆ ಯಾವಾಗ್ಲೂ ಮಕ್ಕಳಿಗೆ ಏನಾಕತ್ ಗೊತ್ತನ್ರಿ, ಈ ಬಹಳ ಅವ್ರಿಗೆ ಒತ್ತಡ ಆಗ್ಬಾರ್ದು. ಆದ್ರೆ ಆ ಮಾತು ಮತ್ತೆ ಹಾಡು ಕೇಳ್ತಾ ಇದ್ರ ಯಾವ ಒತ್ತಡ ಇಲ್ದನ ಅಂದ್ರೆ ಕಲ್ತಾನ. ಸಣ್ಣ ಮಕ್ಕಳು ನೋಡ್ರಿ, ಅವ್ರಿಗೆ ಏನ್ ಹೇಳಿದ್ರು ಅಂದ್ರೆ ಅದನ್ನು ಗ್ರಹಿಸುವಂತ ಶಕ್ತಿ ಇರ್ತದೆ. ನಿಮ್ಮ ಮಗನ್ ನೋಡಿದ್ರೆ ಆಶ್ಚರ್ಯ ಆಕತಿ. ಅವನೀಶಿಗೆ ಈ ತರ ಒಂದು ವಿಶೇಷ ಬುದ್ಧಿ ಬರ್ಲಿಕ್ಕೆ ಏನ್ ಕಾರಣ? ನೀವು ಹೆಂಗ್ ಗುರುತಿಸಿದ್ರಿ ಅದನ್ನ?
ನಾ ಮೊದಲಿನ ಅವನು ಟಿವಿಯೊಳಗ ನೋಡ್ತಾ ಇದು ಮಾಡ್ತಾ ಇದ್ದ. ಹಂಗಾರ ಹಾಡೋ ಹಾಡೋ ಅಂತಿದ್ದೀವ್ರಿ. ಹಂಗ ಅವನು ಸಣ್ಣ ಇದ್ದಾಗನ ಒಂದಿಟ್ಟೇನೋ ಹಾಡೋದಕ್ಕ ಒಂದಿಟ್ಟು ಪ್ರಯತ್ನ ಮಾಡಿದಂಗ ಮಾಡಿದ್ದ. ಅದಕ್ಕಾಗಿ ನಮಗ ಖುಷಿ ಬಂತು. ಈಗ ನಾವು ಫಸ್ಟ್ ಬೊಬ್ಬರುವಾಣ ಒಂದ್ ಕಡೆ ಕರ್ಕೊಂಡು ಹೋದಾಗ ಆ ಬೊಬ್ಬರುವಾಣ ಪಾತ್ರ ಮಾಡಿ ಅಲ್ಲಿ ರಾಜ್ಕುಮಾರ್ ಅವರು ಹಿರಣ್ಯಕಶಿಪು ಪಾತ್ರದೊಳಗ ಇದ್ದದ್ದು ಒಂದು ಪೋಸ್ಟರ್ ನೋಡಿದ ಅವನು. ಅಪ್ಪಾಜಿ ಆ ತರ ಮಾಡಿಸು ನನಗ, ಆ ತರ ಮಾಡಿಸು ಅಂತ ಹೇಳಿದ. ಅದನ್ನು ಬಂದು 4 ದಿವಸ ಪ್ರಾಕ್ಟೀಸ್ ಮಾಡಿಸಿದೆ. ಒಂದು ವಾರದೊಳಗ ತಯಾರಾದ.
ಹಿರಣ್ಯಕಶಿಪು ಡೈಲಾಗ್ ಹೇಳಪ್ಪ ನೋಡೋಣ ಅವನೀಶ.
ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿಬಲವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸ ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಸುತಳ ರಸಾತಳ ತಳಾತ ಮಾತಾಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ, ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾ, ಕೈ ಎತ್ತಲು ನಡುಗುವುದು ಸೃಷ್ಟಿ. ಈ ಚತುರ್ಮುಖ ಸೃಷ್ಟಿಯೇ ನನ್ನ ಆಜ್ಞೆ ಪಾಸ್ತಿರುವಾಗ ವ್ಯಕಸಿತ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬಲದಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿಲ್ಲವಂದ್ರೆ ಛೀ, ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತ ದುರ್ವಿಧಿ, ಇದೆಂತ ದುರ್ವಿಧಿ. ನಾನೇ ಶರಶಕ್ತಿ ಅಂದುಕೊಂಡರೆ ಅದಾ ಶಕ್ತಿ ಅವನಿಗೆ ಸಾವರ್ತಂತ ತಡತ್ತಿದೆ. ಅದಾ ಶಕ್ತಿ ನನ್ನ ಮುಖಭಂಗ ಮಾಡಿ ತಲೆ ತಗ್ಗಂತೆ ಮಾಡಿದೆ.
ಆಹಾ ಹಾ, ಸಿದ್ಧಲಿಂಗಪ್ಪ ಅವ್ರೆ ಬಹಳ ಆಶ್ಚರ್ಯ ಆಗತ್ ನೋಡ್ರಿ. ಅಂದ್ರೆ ನೀವು ಈಗ ಅವನೀಶಿಗ ಸುಭಾಷ್ ಚಂದ್ರ ಬೋಸನ ಮಾತುಗಳನ್ನು ಕಲಿಸಿರಿ. ಸುಭಾಷ್ ಚಂದ್ರ ಬೋಸ್ ಅವರು ಅಂತಂದ್ರೆ ನಮ್ಮ ಮೈಯೆಲ್ಲ ರೋಮಗಳು ನೆಟ್ಟಗೆ ನಿಲ್ತವೆ. ಯಾಕಂದ್ರೆ ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೆ, ನನಗೆ ನಿಮ್ಮ ರಕ್ತವನ್ನು ನೀಡಿ ಅಂತ ಹೇಳಿದವರು.
ಹೌದು, ಅದನ್ನೇ ಅವನು ಹಿಂದಿಯೊಳಗೆ ಮಾಡಿದ್ದಾರೆ.
ಹೆಂಗ
ಅದನ್ನೇ ಸುಭಾಷ್ ಚಂದ್ರ ಬೋಸರದನ್ನ ಅವನು ಹಿಂದಿನೂ ಓದ್ತಾನೆ.
ಅದ್ ಹೆಂಗ್ ಕಲಿಸಿದ್ರ ಅವಂಗ ಅದನ್ನ?
ಅವ UKGಯಲ್ಲಿ ಇದ್ದಾಗಲೇ ಮಾಡಿದ್ದಾನೆ ಅವನು. ಬರಿತಾ ಇತ್ತು
ಈಗ ಒಂದ ಸುಭಾಷ್ ಚಂದ್ರ ಬೋಸ್ ಅವರ ಮಾತುಗಳು ಹೇಳ್ತಾನ ಅವನೀಶ್ ಹೇಳಪ್ಪ.
ಅದನ್ನ ಹೇಳ್.
जो अपनी ताकत पर भरोसा करती है वही हमेशा आगे बढ़ते रहते हैं। तुम मुझे खून दो, मैं तुम्हें आजादी दूंगा। जय हिंद।
ಆಹಾ ಹಾ, ಅಂದ್ರೆ ನೋಡ್ರಿ ಸಿದ್ಧಲಿಂಗಪ್ಪ ಅವ್ರೆ, ಈಗ ಅವನಿಗೆ ಬಹಳ ಖುಷಿ ಆಕತ್ ನಮಗ. ಹಾಡುಗಳನ್ನ ಹಾಡ್ತಾನ, ಏಕಪಾತ್ರ ಮಾತುಗಳನ್ನ ಹೇಳ್ತಾನ. ಈ ಮಕ್ಕಳಿಗೆ ಈ ತರ ವಿಚಾರಗಳು ಬರ್ಬೇಕಲ್ಲ, ಎಲ್ಲ ಮಕ್ಕಳಲ್ಲೇ ಒಂದು ಚಾತುರ್ಯ, ಒಂದು ಶಾಣೆತನ ಅಡಗಿರ್ತೈತೆ ಅಂದಂಗಾತು, ಹೌದಲ್ಲ?
ಹೌದ್ರಿ, ಯಾವುದೇ ಮಕ್ಕಳಲ್ಲೂ ಕೂಡ ಒಂದು ವಿಶೇಷವಾದ ಶಕ್ತಿ ಇದ್ದೇ ಇರ್ತೈತಿ. ಅದನ್ನ ನಾವು ಗುರುತಿಸಿ ಅವ್ರಿಗೆ ಆ ದಿಶೆಯಲ್ಲಿ ಪ್ರೋತ್ಸಾಹ ಕೊಟ್ಕೊಂತ ಹೋದ್ರ ನಿಜವಾಗ್ಲೂ ಅವರು ಆ ಒಂದು ಕ್ಷೇತ್ರದೊಳಗ ಅವರು ಬೆಳೆದೇ ಬೆಳಿತಾರ.
ಈಗ ಅವನಿಶಿಂದು ಈ ಒಂದು ಶಕ್ತಿ ನಿಮ್ಗೆ ಗೊತ್ತಾಗಿದ್ದೆ ಹೆಂಗ?
ಆ ಪ್ರೋತ್ಸಾಹ
ನಿಮ್ಮ ಮನೆಯವರು ಅದಕ್ಕೆ ಹೆಂಗ ಪ್ರತಿಕ್ರಿಯೆ ನೀಡ್ತಾರ?
ನಮ್ಮ ಮನೆಯೊಳಗ ಖುಷಿ ಆಗ್ತಾರ ಮಗನ ಈ ಏಳಿಗೆನ ಕಂಡು, ಅವನು ಹೇಳೋದನ್ನು ಕಂಡು. ನಾ ಮನೆಯೊಳಗ ಪೂಜೆ ಮಾಡುವಾಗ ನಾನು ಹೇಳೋ ಶ್ಲೋಕನ ಕೇಳಿ, ನಾ ಹಾಡು ಹಾಡೋದನ್ನ ಕೇಳಿ ಒಂದೊಂದ್ ಲೈನ್ ಅವನು ಹೇಳ್ತಿದ್ದ. ಅದಕ್ಕಾಗಿ ನಾನು ಅವನಿಗೆ ಅವನ್ನ ಕಳಿಸ್ಬಾರ್ದು ಅಂತ ಅವನು ದೈವ ಭಕ್ತಿಗೀತೆಗಳನ್ನು ಕೂಡ ಒಂದ್ ನಾಲ್ಕೈದು ಹೇಳ್ತಾನೆ. ಶಿವ ಶಿವ ಎಂದರೆ ಭಯವಿಲ್ಲ, ಆಮೇಲೆ ಬಸವಣ್ಣವ್ರ ವಚನಗಳನ್ನು ಹೇಳ್ತಾನೆ.
ಬಸವಣ್ಣವ್ರ ವಚನ ಯಾವ್ದು ಹೇಳ್ತೀಪ ನೀನು?
ತಂದೆ ನೀನು, ತಾಯಿ ನೀನು, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಹಾ ಹಾ, ಕೂಡಲ ಸಂಗಮ ದೇವ, ಹೌದಿಲ್ಲ? ಬಹಳ ಅಲ್ಲ, ನಿಜವಾಗಿ ನೋಡ್ರಿ, ಅವನೀಶನ್ ಧ್ವನಿ ಕೇಳಿದ್ರೆ ಅಂದ್ರೆ ಅವಂಗ ಅದು ಮೊದಲಿಂದ ಹಂಗ ಒಂದ್ ಯಾರು ಹೇಳಿದ್ರ ತಾಮತ್ ಹೇಳ್ಬೇಕು ಅಂತ ಅವ್ನ್ ತುಡಿತಾ ಮೊದಲಿಂದ ಐತೆ.
ಹಾ ಹ್ಞೂನ್ರಿ, ನನಗ ಅಪ್ಪಾಜಿ ನೀನ್ ಬೇರೆದ್ದು ಕಲಸು, ನನಗ ಕಲಸು ಕಲಸು ಅಂತನ್ರಿ ಅವನು. ಅವನಲ್ಲಿ ಆಸಕ್ತಿ ಇದೆ.
ನೀವು ಕೂಡ ಪತ್ರಕರ್ತರಾಗಿ ಕೆಲಸ ಮಾಡಿದಂತವ್ರು ಹಿಂದ, ಹೌದಿಲ್ಲ?
ಹಾ, ನಾನು ಒಂದು 5-6 ಪತ್ರಿಕೆಗಳಲ್ಲಿ ಕೆಲಸ ಮಾಡಿದ್ದೇನ್ರಿ. ಬೆಳಗಾವಿಯಲ್ಲಿ ಹಸಿರು ಕ್ರಾಂತಿ, ಕನ್ನಡಮ್ಮ, ಗೋಕಾಕ್ನಲ್ಲಿ ಕರ್ನಾಟಕ ಟೈಮ್ಸು, ಬಳ್ಳಾರಿನಲ್ಲಿ ಈ ನಮ್ಮ ಕನ್ನಡ ನಾಡು, ಇಲ್ಲೇ ಹುಬ್ಳಿನಲ್ಲಿ ಸಂಜೆ ದರ್ಪಣ ಮತ್ತು ಹೊಸ ದಿಗಂತ.
ನೋಡ್ರಿ, ನಿಮ್ಮಲ್ಲಿರೋ ಜ್ಞಾನವನ್ನ ಆ ಒಂದು ಸಣ್ಣ ಕಿರು ಪ್ರತಿಭೆ ಮೂಲಕ ಹೊರಗೆ ಹಾಕ್ಲಿಕ್ಕತ್ತೀರಿ ನೀವು. ನಮ್ಗೆ ಬಹಳ ಸಂತೋಷ ಅನ್ಸುತ್ತೆ. ಅವನೀಶ್ಗ ಮತ್ತೇನು ಕೃಷ್ಣನ್ ಮಾತು ಹೇಳಕ್ ಬರ್ತನ್ಪ? ಕೃಷ್ಣನ್ ಹಾಡು ಹೇಳ್ತೇನೆ ನೀನು?
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾಥಾಯ ಸಂಭವಾಮಿ ಯುಗೇ ಯುಗೇ.
ಸಿದ್ಲಿಂಗಪ್ಪ ಅವರೇ, ನೋಡ್ರಿ, ಈಗ ಕನ್ನಡ ಭಾಷೆ ಮೇಲೆ ನಿಮಗೂ ಬಹಳ ಅಭಿಮಾನ ಅದ.
ಹೌದು ಸರ್.
ಅವನಿಶು ಇವೆಲ್ಲ ಕಲಿಸಿರಿ. ಕನ್ನಡ ಭಾಷೆ ಮೇಲೆ ಅಭಿಮಾನ ಅವನ ಕಡೆ ಬರ್ಲಿಕ್ಕೆ ಹೆಂಗ್ ಸಾಧ್ಯ? ಇವತ್ತೆಲ್ಲ ಮಕ್ಕಳು ಇಂಗ್ಲಿಷು ಬೇರೆ ಬೇರೆ ಭಾಷೆ ಬೇಕು ಅಂತ ಅಂತಾರ. ಅಂತ ಸಂದರ್ಭದೊಳಗೆ ಅವನಿಶಿಗೆ ನೀವು ಕನ್ನಡದ ಮೇಲೆ ಅಭಿಮಾನ ಬೆಳೆಸಕ್ ಹೆಂಗ್ ಸಾಧ್ಯ ಆಯ್ತು?
ಸರ್, ಒಮ್ಮೆ ಟಿವಿ ಒಳಗ ಅದನ್ನ ಒಂದು ಮಯೂರ ಸಿನಿಮಾ ಬರ್ತಾ ಇತ್ತು. ಸಿನಿಮಾ ಬರ್ತಾ ಇದ್ದಾಗ ಅಪ್ಪಾಜಿ ಅದನ್ನ ಹಂಗ್ ಮಾಡಿಸ್ಬೇಕು, ಅದನ್ನ ಮಾಡಿಸು ಅಂತಂದರಿ. ಹಾ ಆಯ್ತಪ್ಪ ಅಂತಂದು ಅದು ಒಂದು ಡೈಲಾಗು, ಅದ್ರಾಗ ಕನ್ನಡದ ಬಗ್ಗೆನೂ
ಮಯೂರನ್ ಡೈಲಾಗ್ ಹೇಳ್ತೇನಪ್ಪ ಅವನೀಶ?
ಇದೆ ರೀ.
ಎಚ್ಚರಿಕೆ, ಯಾರಾದರೂ ಒಂದು ಹೆಜ್ಜೆ ಮುಂದಿಟ್ಟರೆ ಈ ನಿಮ್ಮ ಮಹಾರಾಜ ಶಿರಸ್ಸು ಚೆಂಡಿನಂತೆ ಉಳುತ್ತದೆ. ಕಂಡಿರ ಪಲ್ಲವ ಚಕ್ರೇಶ್ವರ, ಅರಳು ಹುರಿದಂತೆ ಮಾತನಾಡುತ್ತಿದ್ದ ನಿಮ್ಮ ವೀರರು ಕತ್ತಿ ಹಿರಿದೊಡನೆ ಹೇಗೆ ಮೆತ್ತಗಾದರು. ಓಹೋ, ಸುತ್ತ ಮುತ್ತ ಎತ್ತ ತಿರುಗಿಯರು ವೀರರು, ಧೀರರು, ಶೂರರು, ಮೇಧಾವಿಗಳು, ಪ್ರತಾಪಶಾಲಿಗಳು ಪ್ರಶ್ನಾವಳಿಯ ಸುರಿಮಳನ್ನೇ ಸುರಿಸಿ ನದರಾಳಿಯನ್ನು ನಡಗಿಸಬಲ್ಲೆ ಎಂದು ಭ್ರಮಿಸಿರುವ ನಿಮ್ಮ ಮಾತಿನ ಮಲ್ಲರು ಎಲ್ಲಿ? ಕರೆಯರಿ, ಈಗ ಕರೆಯರಿ ನಿಮ್ಮ ನಿಷ್ಠಾವಂತ ಸೇವಕರನ್ನು ನಿಮ್ಮ ರಕ್ಷಣೆಗಾಗಿ. ಏಕೆ ಮಹಾರಾಜ ಬಾಯಿ ಕಟ್ಟಿತೆ, ಗಂಟಲು ಒಣಗಿದೆ? ಸಾವು ಸಮೀಪಿಸಿದಾಗ ಯಾರೂ ಬರುವುದಿಲ್ಲ. ಪಾಪ ಪುಣ್ಯಗರಡೆ ನಿಮ್ಮೊಡನೆ ಬರುವುದು. ಭಯಪಡುತ್ತಿದ್ದೀರಾ? ಹೆದರಬೇಡಿ, ನಾವು ಕದಂಬರು, ಕನ್ನಡ ತಾಯಿ ಮಳಿದೆಲ್ಲ ಬೆಳೆದ ಮಕ್ಕಳು. ಕನ್ನಡಿಗರ ಧರ್ಮ, ಕನ್ನಡಿಗರ ನೀತಿ, ಕನ್ನಡಿಗರ ಸಂಸ್ಕೃತಿ ನಮ್ಮ ನರನಾಡಿಗಳಲ್ಲಿಯೂ ಹರಿದಾಡ್ತಿದೆ. ದುಷ್ಟನಾಗಲಿ ದ್ರೋಹಿಯೇ ಆಗಲಿ, ಅವನಂತ ಅನ್ಯಾಯ ಕೃತ್ಯಗಳನ್ನೇ ಮಾಡಿರಲಿ, ಅಸಹಾಯಕರಾದವರಿಗೆ ಕರುಣೆ ತೋರಿಸುವುದೇ ನಮ್ಮ ಹುಟ್ಟುಗುಣ. ರಾಜ್ಯವನ್ನು ಹೇಗೆ ಪಡೆದುಕೊಳ್ಳಬೇಕೆಂಬುದು ನಮಗೆ ಗೊತ್ತಿದೆ, ಜ್ಞಾಪಕದಲ್ಲಿಟ್ಟುಕೊಳ್ಳಿ.
ಆಹಾ ಹಾ ಹಾ, ನಿನ್ನ ಸರ್ವಜ್ಞ ಡೈಲಾಗ್ನು ಬರ್ತಾವನ ಅವನೀಶ್ ಹೇಳಿ ನೋಡೋನು ಸರ್ವಜ್ಞ ವಚನ. ಹಾ.
ಆಗ ಬಾ, ಈಗ ಬಾ, ಹೋಗಿ ಬಾ ಎನ್ನದಲೇ ಆಗಲೇ ಕರೆದು ಕೊಡುವವನ ಧರ್ಮ ಹೊನ್ನಾಗೆ ಬಿಡದು ಸರ್ವಜ್ಞ.
ಆಹಾ
ಜಾತಿಯ ಮನೆಯ ಜ್ಯೋತಿ ತಾನೇ, ಜಾತಿ ಜಾತಿ ಎನ್ನಬೇಡ, ದೇವರ ನುಲಿ ಜಾತದೆ ಜಾತ ಸರ್ವಜ್ಞ.
ಆಹಾ ಹಾ.
ವಿದ್ಯೆ ಕಲ್ಸ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ.
ಬಾ ಸಂತೋಷ. ಅವನೀಶ, ಹಾಡ್ ಕೇಳ್ಬೇಕಂತ ಅನ್ಸೈತಪ್ಪ. ಎಷ್ಟು ಚಂದ ಹಾಡ್ತೀನಿ ನಿನ್ ಧ್ವನಿ. ಎಂಥ ಮೋಜಿನ ಕುದುರೆ ಹಾಡು ನೋಡೋಣ. ಬಹಳ ಚಂದ ಹಾಡ್ತೀಪ ನೀನು.
ಎಂತ ಮುಜಿನ ಕುದುರಿ ಹತ್ತಿದ ಮೇಲೆ ತಿರುಗುವುದು 11 ಫೇರಿ, ಎಂತ ಮುಜಿನ ಕುದುರಿ ಹತ್ತಿದ ಮೇಲೆ ತಿರುಗುವುದು 11 ಫಿರಿ. ಹಚ್ಚನ ಕರದ ಹಾಕಲಿಬೇಕು, ನಿಚ್ಚಳ ನೀರ ಕುಡಿಸಲಿಬೇಕು. ಹಚ್ಚನ ಕರದ ಹಾಕಲಿಬೇಕು, ನಿಚ್ಚಳ ನೀರ ಕುಡಿಸಲಿಬೇಕು. ಸಂಸ್ಕಾರ ಕವಚೇಲಿ ಹೊಡೆಯಲಿಬೇಕು, ಸಂಸ್ಕಾರ ಕವಚೇಲಿ ಹೊಡೆಯಲಿಬೇಕು. ಅಚ್ಚುತ್ತ ಮಚ್ಚುವಂತೆ ಮೈ ತಿಕ್ಕಬೇಕು. ಎಂತ ಮುಜಿನ ಕುದುರಿ ಹತ್ತಿದ ಮೇಲೆ ತಿರುಗುವುದು 11 ಫೇರಿ.
ಸಿದ್ಧಲಿಂಗಪ್ಪ ಅವರೇ, ನಿಮ್ಮ ಅವನೀಶನ ಮಾತು ಕೇಳ್ತಾ ಕೇಳ್ತಾ ನಮಗ ಬಹಳ ಬಹಳ ಆನಂದ ಆತು. ಅಂದ್ರೆ ಈ 7 ವಯಸ್ಸಿನೊಳಗನ ಇಷ್ಟು ಚಂದ ಕನ್ನಡ ಭಾಷೆ ಅವನು ನಾಲಿಗೆ ಮೇಲೆ ನೆಲೆದಾಡ್ತ ಅಂದ್ರೆ ಮುಂದೆ ಅವಂಗ ಬಹಳ ಒಳ್ಳೆಯ ಒಂದು ಭವಿಷ್ಯ ಅದ. ಅವಂಗ ನೀವು ಸಾಕಷ್ಟು ಸಹಾಯ ಮಾಡಿದಿರಿ.
ಹೌದು ಸರ್.
ನಮ್ಮ ಮಕ್ಕಳೊಳಗ ಈ ತರ ಒಂದು ಭಾವನೆಗಳನ್ನ ಬೆಳೆಸ್ಬೇಕು. ಈಗ ನೋಡ್ರಿ, ಈಗ ಅವನೀಶ ಮತ್ತೆ ಮುಂದೆ ಹಂಪಿ ಉತ್ಸವಕ್ಕೂ ಭಾಗವಹಿಸ್ತಾನಲ್ಲ, ಅಂದ್ರೆ ಎಲ್ಲಿ ಉತ್ಸವ ಇರ್ತದೆ ಅಲ್ಲೆಲ್ಲ ಕೂಡ ಭಾಗವಹಿಸ್ತಾನ ನೋಡ್ರಿ. ಬಹಳ ಸಂತೋಷ ನಿಜವಾಗಿ ಸಿದ್ಧಲಿಂಗಪ್ಪ ಅವರೇ, ನಿಮ್ ಮಾತು ಕೇಳ್ತಾ ಇದ್ರೆ ಅಂದ್ರೆ ಮನಸ್ಸು ಮಾಡಿದ್ರೆ ಯಾವ ರೀತಿ ಆದ್ರೂ ಕೂಡ ಮಕ್ಕಳಿಗೆ ಒಂದು ಅವಕಾಶ ಕೊಡ್ಲಿಕ್ಕೆ ನಿಮ್ಮಂತ ಪಾಲಕರು ಬೇಕು. ಪಾಲಕರಲ್ಲಿ ಕೋರಿಕೆ ಅಂದ್ರೆ ಮಕ್ಕಳಿಗೆ ಅವರ ಒಂದು ಸೃಜನಶೀಲತೆ ಗುರುತಿಸಿ ಅದನ್ನು ಧಾರೆ ಎರೆದು ಪ್ರೋತ್ಸಾಹಿಸಬೇಕು.
ದೇವ್ರ ಬಗ್ಗೆನೂ ಅಷ್ಟೇ ಭಕ್ತಿ ಇದೆ ರೀ.
ಹಾ
ಶಿವನ ಬಗ್ಗೆ ಅಂತಂದ್ರ ಅದರಲ್ಲೂ ಅವನಿಗೆ ಬಹಳ.
ಹಾ ಹೌದಾ? ಹಾ, ಶಿವನ ಮೇಲೆ ಈಗ ಅವನೀಶ ಶ್ಲೋಕ ಹೇಳ್ತಾನ, ಕೇಳ್ಬಿಡೋಣ.
ಓಂ ತ್ರಂಬಕಂ ಯಜಾಮಹೇ ಸುಗಧಿಂ ಪುಷ್ಟಿವರ್ಧನಂ ಉರ್ವಾರುಕಮ ವಂದನಾತ್ ಮೃತ್ಯೋರ್ಮುಕ್ಷೀಯಮಾಮಿತಾತ್ ಕರ್ಪೂರ ಗೌರಂ ಸರ್ವಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಾ ವರುಂದೇ ಸದಾ ವಸಂತಂ ಹೃದಾ ವರುಂದೇ ಭುವನ್ ಭವಾನಿ ಸತಂ ಮಮಾಮಿ ಭುವನ್ ಭವಾನಿ ಸತಂ ಮಮಾಮಿ.
ಆಹಾ, ಅವನೀಶ, ನಿನ್ನ ಮಾತಿನೊಳಗ ಕನ್ನಡ ತಾಯಿ ನೆಲೆದಾಡೋದು ಕೇಳಿ ನಮ್ಗೆ ಬಹಳ ಸಂತೋಷ ಆಯ್ತು. ಎಷ್ಟು ಚಂದ ಕನ್ನಡದೊಳಗ ಹಾಡುಗಳನ್ನ, ಉದ್ದುದ್ದ ಮಾತುಗಳನ್ನ ಹೇಳ್ತೀಪ, ಸಂಸ್ಕೃತ ಭಾಷೆಯನ್ನ ಎಷ್ಟು ಚಂದ ಲೀಲಾಜಿ ಅಲವಾಗಿ ಹೇಳ್ತೀನಿ ನೀನು. ಆಮೇಲೆ ದೇವ್ರ ಮೇಲೆ ಅಷ್ಟು ಭಕ್ತಿ ಈ ವಯಸ್ಸಿನೊಳಗ ಅದ. ದೇವಿ ಹಾಡುಗಳನ್ನು ಕೂಡ ಹಾಡ್ತಿ, ದೇವಿ ಶ್ಲೋಕ.
ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುವಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮೋಸುತೆ ಸರ್ವ ಮಂಗಲ ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರಂಬಕೆ ಗೌರಿ ನಾರಾಯಣೇ ನಮೋಸುತೆ.
ಬಹಳ ಸಂತೋಷ ಅವನೀಶ, ಬಹಳ ಖುಷಿ ಪಟ್ರಪ್ಪ. ಸಿದ್ಧಲಿಂಗಪ್ಪ ಅವರಿಗೆ ಧನ್ಯವಾದಗಳು ಹೇಳ್ಬೇಕು. ಒಳ್ಳೆ ಪಾಲಕರು ನಿನ್ ಜೊತೆಗಿದ್ದಾರೆ. ನಿಮ್ಮ ಅಪ್ಪ ಬಹಳ ಎಷ್ಟು ಚಂದ ಕಲ್ಸ್ಯಾರ ಹೌದಿಲ್ಲ? ಎಲ್ಲ ಕಲ್ಸ್ಯಾರ, ನೀವು ಹಾಡ್ಲಿಕತ್ತಿದಿ, ಮತ್ತೆ ನೀನು ಮಾತು ಹೇಳಕತ್ತಿದಿ ಹೌದಿಲ್ಲ?
ಸರ್.
ಹಾ, ನಮ್ಮೆಲ್ಲ ಒಂದು ಪಾಲಕರಿಗೆ ಒಂದು ಕೋರಿಕೆ ಅಂದ್ರೆ ಮಕ್ಕಳಿಗೆ ಒಳ್ಳೆಯ ಅವಕಾಶಗಳನ್ನ ನಾವು ಕೊಡಬೇಕು. ಮಕ್ಕಳಿಗೆ ನೋಡ್ರಿ, ನಾವು ಇವತ್ತು ಕನ್ನಡ ಭಾಷೆಯ ಮೇಲೆ ಒಂದು ವ್ಯಾಮೋಹ, ಒಂದು ಪ್ರೀತಿ ಬೆಳೆಸ್ಕೋಬೇಕು. ಕನ್ನಡದ ಪುಸ್ತಕಗಳನ್ನ ಓದೋಣ. ನಾವೆಲ್ಲ ಸಣ್ಣವಿದ್ದಾಗ ಚಂದಮಾಮ ಓದ್ತಿದ್ವಿ, ಮಯೂರ, ಕಸ್ತೂರಿ ಎಲ್ಲ ಓದ್ತಿದ್ವಿ ನಾವು. ಈಗ ಪುಸ್ತಕಗಳನ್ನ ಓದೋದನ್ನ ಕಲಿಯೋಣ ನಾವು. ನೀವೆಲ್ಲ ಪುಸ್ತಕ ಓದಿರಂತ ಕೊಡ್ರಿ, ಅವಾಗ ನಿಮ್ಗ ಸಾಕಷ್ಟು ಜ್ಞಾನ ಬರ್ತದೆ. ಅವಾಗ ನೀವೇನ್ ಬೇಕಾದ್ದು ಸಾಧನೆ ಮಾಡ್ಲಿಕ್ಕೆ ಅವಕಾಶ ಆಗ್ತದೆ. ನಾವ್ ಬರೀ ಈಗ ಚಂದ ಚಂದ ಚಿತ್ರ ಬರ್ತಾವಂತ ಮೊಬೈಲ್ ನೋಡ್ಕೊಂತ ಕುಂತೀವಿ ಅಂದ್ರೆ ಮುಂದ ನಮಗೆ ಜ್ಞಾನ ಇಲ್ಲ ಅಂದ್ರೆ ಮುಂದೆ ನಾವು ದೊಡ್ಡವರಾದ್ಮೇಲೆ ಹೊಸ ಹೊಸದನ್ನ ಸಾಧನೆ ಮಾಡ್ಲಿಕ್ಕೆ ಹೆಂಗಾಕತಿ? ಏನಾದ್ರೂ ಸಾಧನೆ ಮಾಡ್ಬೇಕು ಜೀವನದೊಳಗೊಂದು, ನಾವು ಮುಂದ ಗುರಿ ಮುಟ್ಬೇಕು ಅಂತಂದ್ರೆ ಈಗಿಂದನ ಒಂದಿಷ್ಟು ಮೊಬೈಲ್ ಅನ್ನ ದೂರ ಇರೋಣ, ಟಿವಿಯನ್ನು ಸ್ವಲ್ಪ ದೂರ ಇರೋಣ, ಆಮೇಲೆ ಪುಸ್ತಕದ ಜೊತೆಗೆ ನಾವು ಇರೋಣಂತ. ಪುಸ್ತಕ ಓದ್ತಾ ಆಮೇಲೆ ಹೊಸ ಹೊಸ ಜ್ಞಾನಗಳನ್ನ, ಹೊಸ ಹೊಸ ಒಂದು ಮನೆಗೆ ಸಂಸ್ಕಾರ ಇರ್ತದಲ್ಲ, ಹಿರಿಯರು ಕೂಡ ಕೆಲಸ ಮಾಡ್ರಿ, ಒಂದು ಸಂಸ್ಕಾರವನ್ನು ಬೆಳೆಸಬೇಕು. ಪೂಜೆ ಮಾಡುವಂತದ್ದಾಗಿರ್ಬೋದು, ಆಮೇಲೆ ಒಂದು ವಿನಯ ವಿನಯವನ್ನು ಕಲಿಸುವಂತದ್ದಾಗಿರ್ಬೋದು, ಮತ್ತೆ ಬೇರೆ ಬೇರೆ ಅಂದ್ರೆ ಹೇಗೆ ನಮ್ಮ ಜೀವನ ಖುಷಿಯಾಗಿರ್ಬೇಕು ಅಂದ್ರೆ ಹೆಂಗೆ ನಾವಿರ್ಬೇಕು, ಹೇಗೆ ನಾವು ನಮ್ಮ ಒಂದು ಮಾತುಗಳು ಹೆಂಗಿರ್ಬೇಕು ಅಂತಂದ್ರೆ ಇನ್ನೊಬ್ಬರಿಗೆ ಪ್ರೇರಣಾದಾಯಕ ಆಗಿರ್ಬೇಕು. ಏ ಎಷ್ಟ್ ಚಂದ ಮಾತಾಡಕತ್ತಾನ ನೋಡು, ಅವನೀಶ್ ಮಾತು ಕೇಳಿದ್ಮೇಲೆ ನಮ್ಗೆ ಅನಿಸ್ತು ಇಷ್ಟು ಚಂದ ಐತ ಕನ್ನಡ ಅಂತ ನಮ್ಗೆ ಗೊತ್ತಿದ್ದಿಲ್ಲ ಅಂದ್ರೆ ಎಷ್ಟೋ ಮಕ್ಕಳಿಗೆ ಅನಿಸ್ತದೆ. ಹಿಂಗಾಗಿ ನಮ್ಗೆ ನಮ್ಮ ಮಾತುಗಳು ಹೆಂಗಿರ್ಬೇಕು ಅಂದ್ರೆ ಇನ್ನೊಬ್ಬರಿಗೆ ಪ್ರೇರಣೆ ನೀಡುವಂಗಿರ್ಬೇಕು. ಅಂತ ಒಂದು ಸಾಧನೆ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ಬೇಕು. ಮಕ್ಕಳಿಗೆ ನೀವೆಲ್ಲ ಮಾಡ್ತಿರಲ್ಲ, ಪಾಲಕರು ನೀವು ಕೂಡ ಮಕ್ಕಳಿಗೆ ಈ ರೀತಿ ಒಂದು ಸಹಕಾರ ಮಾಡ್ರಿ ಅಂತ ಹೇಳೋಣಂತ. ಸಿದ್ಧಲಿಂಗಪ್ಪ ನೀಲಗುಂದವ್ರೆ, ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. Avanish, thank you very much, thank you.
Thank you sir.
ನಮ್ಮನ್ನ ಇಲ್ಲಿವರೆಗೂ ಕರೆಸಿ ಒಂದು ಮನುಷ್ಯನ ಸಂದರ್ಶನ ಮಾಡಿದ್ರಿ, ಅದಕ್ಕಾಗಿ ತಮಗೆ ಹೃತ್ಪೂರ್ವಕವಾದ ವಂದನೆಗಳು.
ನೋಡ್ರಿ, ಎಲ್ಲ ಕಾರ್ಯಕ್ರಮ ಇದ್ರು ಅಲ್ಲಿ ಕರ್ಕೊಂಡು ಹೋಗ್ತಾರೆ ಅವನೀಶನ. ಮುಂದೆ ಕೂಡ ಅವ್ನಿಗೆ ಒಳ್ಳೆ ಒಂದು ಅವಕಾಶ ಇರ್ತದೆ. ಸಾಕಷ್ಟು ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿ ಇನ್ನೂ ಅವನು ಆತ್ಮವಿಶ್ವಾಸ ಜಾಸ್ತಿ ಅವಂಗಾಗ್ಲಿ. ಸಿದ್ಧಲಿಂಗಪ್ಪ ಅವರೇ, ನಿಮ್ಮ ಒಂದು ಉತ್ತರೋತ್ತರ ಅಭಿವೃದ್ಧಿ ಆಗ್ಲಿ, ಅವನೀಶನಿಗೆ ಒಂದು ಉತ್ತಮ ಭವಿಷ್ಯ ದೊರಕುವಂಗಲಿ ಅಂತ ಹಾರೈಸ್ತೀವಿ. ನಮಸ್ಕಾರ.
ನಮಸ್ಕಾರ ಸರ್.
ಬಾಲಪ್ರತಿಭೆ ಅವನೀಶ್ ನೀಲಗುಂದ ಅವರೊಂದಿಗಿನ ಮಾತುಗಳನ್ನ ಕೇಳಿದ್ರೆ ಅವನೀಶ್ನನ್ನು ಮಾತನಾಡಿಸಿದವರು ಶರಣಬಸವ ಚೋಳಿನ್. ಪುಟಾಣಿಗಳೇ, ಇದುವರೆಗೆ ಗಿಳಿವಿಂಡು ಕಾರ್ಯಕ್ರಮ ಪ್ರಸಾರ ಆಯಿತು. ಮತ್ತ ಮುಂದಿನ ಗಿಳಿವಿಂಡು ಕಾರ್ಯಕ್ರಮದಾಗ ಭೇಟಿಯಾಗೋಣ.